Hi guys, welcome back to my YouTube channel. Good morning ಎಲ್ಲರಿಗೂ. ಇವತ್ತು ಫ್ರೈಡೇ. ನಾವು ಬಾಂಬೆಯಿಂದ ಬಂದು ಒಂದು 3 ಡೇಸ್ ಆಯಿತು. ಬಟ್ ಬಾಂಬೆಯಿಂದ ಬರಬೇಕಾದ್ರೆ ಶೀತ, ಜ್ವರ ಎಲ್ಲ ತೊಗೊಂಡು ಬಂದಿದ್ದೇನೆ ನಾನು. ವೆದರ್ ಚೇಂಜ್ ಆಯಿತು, ನೀರು ಚೇಂಜ್ ಆಯ್ತಲ್ವ, ಹಾಗೆ ಸ್ವಲ್ಪ ಜ್ವರ ಆಗಿರಬೇಕು. ಸೊ ನಿನ್ನೆ ನಾನು ವ್ಲಾಗ್ ಮಾಡೋಣ ಅಂತಿದ್ದೆ, ಬಟ್ ಆಗಲಿಲ್ಲ. ತುಂಬ ಜನ ಕೇಳಿದರು, ಒಂದು ದಿನ ಫುಲ್ ಡೇ ಏನೆಲ್ಲ ಮಾಡ್ತೀವಿ, ಹಾಗೆ ವ್ಲಾಗ್ ಮಾಡು ಅಂತ. ತುಂಬ ಕಷ್ಟ ಅನಿಸುತ್ತೆ ಅದು ವ್ಲಾಗ್ ಮಾಡಲಿಕ್ಕೆ, ಅಂದರೆ ಮೊಬೈಲೆಲ್ಲ ಹಿಡ್ಕೊಂಡೇ ಹೋಗ್ಬೇಕಲ್ವ. ನೋಡೋಣ, ಇವತ್ತು ನಾನು ಅದನ್ನು ಟ್ರೈ ಮಾಡ್ತಾ ಇದ್ದೀನಿ ಫುಲ್ ಡೇ. ಈಗ ಬೆಳಿಗ್ಗೆ ನಾನು 7:30 ಆದಷ್ಟು ಎದ್ದು <clears throat> breakfast ready ಮಾಡಬೇಕಷ್ಟೆ. ಇವತ್ತಿನ ರೆಸಿಪಿ ಪುಳಿಯೋಗರೆ. ಪುಳಿಯೋಗರೆ ಪೌಡರ್ ಇಲ್ಲ, ಅದಕ್ಕೋಸ್ಕರ ಪುಳಿಯೋಗರೆ ಪೌಡರ್ ಮಾಡಿ ನಾನು ರೆಸಿಪಿ ಮಾಡ್ತಾ ಇದ್ದೀನಿ. ಅದನ್ನು ಕೂಡ ನಾನು ಬೇರೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಪುಳಿಯೋಗರೆದ್ದು. ಅದಾದಮೇಲೆ ನೆಕ್ಸ್ಟ್ ಏನು ಮಾಡೋದು ಅಂತ ಅಷ್ಟೊಂದು ಪ್ಲ್ಯಾನ್ ಇಲ್ಲ. ಅಂದರೆ ಸ್ವಲ್ಪ ಸ್ವಲ್ಪ ಒಂದು ನಮಗೆ ಸಿಂಗಿಂಗ್ ಪ್ರಾಕ್ಟೀಸ್ ಉಂಟು, ಮತ್ತು ನನ್ನ ಮನೆಗೆ ಹೋಗ್ಲಿಕ್ಕುಂಟು, ಅಂದರೆ ನನ್ನ ಮಮ್ಮಿ ಮನೆಗೆ. ಮಮ್ಮಿ ಜೊತೆ ಜಾತ್ರೆಗೆ ಹೋಗಬೇಕು ಅಂತ ಇದ್ದೇನೆ. ಮತ್ತು ಸ್ವಲ್ಪ prawns biriyani ಮಾಡುವ ಅಂತಿದ್ದೀನಿ ಇವತ್ತು, ಯಾಕಂದರೆ ತುಂಬ ದಿನ ಆಯಿತು ನಾನು ಪ್ರಾನ್ಸ್ ಮನೆಗೆ ತರದೆ ಮಾಡದೆ ಬಿರಿಯಾನಿ. ಸೊ ಇವತ್ತು prawns biriyani. <clears throat> ಮತ್ತು ಏನಿದೆ, ಕಷಾಯ ಮಾಡಬೇಕು ನೆಕ್ಸ್ಟ್. ಸೊ ಬನ್ನಿ ಹೋಗುವ, ಹೇಗೆ ಇವತ್ತಿನ ದಿನಚರಿ ಹೇಗಾಗುತ್ತೆ ಅಂತ ನೀವು ನೋಡಿ.
ಇಲ್ಲಿ ನಾನು ಅಜ್ಜಿ ಜೊತೆ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ. ವಿನಿಲ್ ಅಂದರೆ ಅವನು ಸ್ವಲ್ಪ ಲೇಟಾಗಿ ಏಳಬೇಕಿತ್ತು, ಯಾಕಂದರೆ ಏಳ್ತಾ ಇದ್ದಾನೆ, ಯಾಕಂದರೆ ಅವನಿಗೆ ಅಷ್ಟು, ಅವನಿಗೂ ಕೂಡ ಜ್ವರ ಸ್ಪ್ರೆಡ್ ಆಗಿತ್ತು. ಸೊ ಅವನಿಗೆ ಫುಲ್ ಟೈರ್ಡ್ನೆಸ್ ಇತ್ತು ಅಂತ ಮಲಗಿದ. ನಾನು ಮತ್ತೆ ಆಮೇಲೆ 3 ಟ್ಯಾಬ್ಲೆಟ್ ತೊಗೊಂಡು ಆಮೇಲೆ ಸ್ವಲ್ಪ ಕಷಾಯ, ಅಜ್ಜಿ ಹೇಳಿದ ಕಷಾಯ ಮಾಡಿ, ಅದಾದ ಮೇಲೆ ನಾನು ನನ್ನ ಸ್ವಲ್ಪ ಗಿಡ ಉಂಟಲ್ಲ ಮನೆಯಲ್ಲೇ, ಅದಕ್ಕೆ ಸ್ವಲ್ಪ ನೀರು ಹಾಕ್ಲಿಕ್ಕೆ ಹೋದೆ. ಇದು ನಂದು ಡೈಲಿ ಯೂಶ್ವಲಿ ಹೀಗೆ ಮಾಡ್ತಾ ಇರ್ತೀನಿ. ಮಾರ್ನಿಂಗ್ ಬಂದ ತಕ್ಷಣ ನಾನು ಗಾರ್ಡನ್ನಿಗೆಲ್ಲ ಫುಲ್ ಫ್ಲವರಿಗೆಲ್ಲ ಹಾಕೋದು ನೀರು. ಫುಲ್ ಒಂದು ಹಾಫ್ ಆನ್ ಅವರ್ ಆಗುತ್ತೆ ಫುಲ್ ನೀರೆಲ್ಲ ಬಿಟ್ಟಾದಮೇಲೆ.
ನಾನು ಯಾವತ್ತೂ ಇಯರ್ಫೋನ್ ಹಾಕಿ ನಾನು ಗಾರ್ಡನಿಗೆಲ್ಲ ನೀರು ಹಾಕೋದು. ಸೊ ಇಲ್ಲಿ ಸ್ವಲ್ಪ ಆಚೆ ಈಚೆ ತಿರುಗಿ ಆದಮೇಲೆ ನಮ್ಮ ರಾಕ್ಸಿ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದು ಎಲ್ಲ ಇರ್ತದೆ. ಅಂದರೆ ಯೂಶ್ವಲಿ ಹೀಗೆ ನಾಯಿಗಳ ಜೊತೆ ಆಟ ಆಡ್ತಾ ಇರ್ತೇನೆ ಬೆಳಿಗ್ಗೆ ಬೆಳಿಗ್ಗೆ. ಬೆಳಿಗ್ಗೆ ಆ್ಯಕ್ಚುಲಿ ವಿನಿಲ್ ಬಿಡೋದು ನಾಯಿಗಳಿಗೆಲ್ಲ. ಇವತ್ತು ನಾನು ಬಿಟ್ಟ ಆಲ್ರೆಡಿ ಆಗಿದೆ, ಬಟ್ ಅದನ್ನ ವೀಡಿಯೋ ಮಾಡಲಿಕ್ಕೆ ಮರ್ತೇ ಹೋಯಿತು. ನಾನು ಯೂಶ್ವಲಿ ಮರ್ತೇ ಹೋಗ್ತೀನಿ ಯಾವಾಗ ಯಾವಾಗ ವೀಡಿಯೋ ತೆಗೆದಿದ್ದೀನಿ ಅಂತ. ಸೊ ಹಾಗೆ ಅದಾದಮೇಲೆ ನೋಡಿ, ಇಲ್ಲಿ ನಮ್ಮ ಟ್ಯಾಂಕರ್ ಹತ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದ. ತುಂಬ ದಪ್ಪ ಇದ್ದ ಕಾರಣ ಆಗುದೇ ಇಲ್ಲ ಅವನಿಗೆ.
ಅಂಗಬಳೆ ಅಂಗಬಳೆ ಶಂಕರ್, ಫೋಟೋ ಫೋಟೋ.
ಇಲ್ಲಿ ನಂದು ಕಷಾಯ ಕುಡಿತಾ ಇದ್ದೀನಿ. ಕುಡ್ದಾದ್ಮೇಲೆ ನಾನು prawns ಬಿರಿಯಾನಿಗೆ ಮ್ಯಾರಿನೇಷನ್ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಅಂದರೆ ಮಧ್ಯಾಹ್ನ ಹೊತ್ತಿಗೆ ಮಾಡಬೇಕಲ್ವ, ಅದಕ್ಕೋಸ್ಕರ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಆಲ್ರೆಡಿ ಕ್ಲೀನ್ ಮಾಡಿ ತೊಗೊಂಡು ಬಂದಿದ್ದೆ. ಬಟ್ ಅವರು ಬ್ಯಾಕಿಂದ ಅದು ಕ್ಲೀನ್ ಮಾಡೋದಿಲ್ಲ ಕರೆಕ್ಟಾಗಿ. ಅದಕ್ಕೋಸ್ಕರ ಈಗ ಫ್ರಿಜ್ಜಿಂದ ತೆಗೆದು ನೀರಲ್ಲಿಟ್ಟು ಅದು ಕ್ಲೀನ್ ಮಾಡಿ ಎಲ್ಲ ಆದ ನಂತರ ನಾನು prawns ಬಿರಿಯಾನಿಗೆ ಮ್ಯಾರಿನೇಷನ್ ಮಾಡ್ತಾಯಿದ್ದೀನಿ ಇಲ್ಲಿ. ಇಲ್ಲಿ ಮ್ಯಾರಿನೇಷನ್ ಆದ ನಂತರ ಆ ಕಲರ್ ನೋಡಿ ಎಷ್ಟು ಚಂದ ಬಂದಿದೆ ಅಂತ. ಅದು ಎಲ್ಲ ಬಫಾತ್ ಪೌಡರಿಂದ ಆದದ್ದು. ಅಂದರೆ ನಮ್ಮ ವಿನಿಲ್ ಆಂಟಿ ಇದ್ದಾರಲ್ಲ, ಅವರೇ ಕಳಿಸಿಕೊಟ್ಟಿದ್ದು ಮನೆಯಲ್ಲೇ ಮಾಡಿದಂಥ ಬಫಾತ್ ಪೌಡ್ರಿಂದ. ಆಮೇಲೆ ನಾನು ಸ್ವಲ್ಪ ವಾಶಿಗೆ ಕೂಡ ಹಾಕಿದ್ದೆ ಡ್ರೆಸ್ಸಸ್. ಇಲ್ಲಿ ನೋಡಿ, ನಿಕ್ಕಿ ಅವನ ಕೆಲಸಕ್ಕೆ ಹೋಗ್ತಾ ಇದ್ದಾನೆ. ಸೊ ಅವನಿಗೆ ಸ್ವಲ್ಪ ಉಪದ್ರ ಮಾಡಿ, ಆಚೆ ಈಚೆ ಮಾಡಿ, ಅವನಿಗೆ ವಿಡಿಯೋ ತೆಗೆಯೋದಂದ್ರೆ ಅಷ್ಟು ಇಷ್ಟ ಆಗೋದಿಲ್ಲ, ನಾನು ಅವನು ವಿಡಿಯೋ ತೆಗೆದ್ರೆ. ಸೊ ಅವ್ನು ಹೋಗ್ತಾ ಇದ್ದಾನೆ ಅವನ ಕೆಲಸಕ್ಕೆ.
ವಿಡಿಯೋ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡಿ ಹೋಗಿ. ಬ್ಯಾಕ್ ಕಾಣು ನಂಗ ಹಿಮಾಲಯ ಹಿಮಾಲಯ ಪೇಟೆ ಆಗುತ್ತೆ ते ऑटोमॅटिक जायला वचून जेवता किचन वचून. ए ते काय नाका.
ಮೈ ಚಾಚಿ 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 केलाय. कसाय दोन पिवन जाले, मकाय जाले, विनुकी जाले म्हणजे काले. आं आं दरकर. मुग्दलो आनी एवढी करता. निक्की आसा केला. आनी रातीक एक पुटी करी जितले.
Vlog ಮಾಡಿ ಮಾಡಿ ಕೊಲ್ತಾ ಇದ್ದಾರೆ ನಮ್ಮನ್ನು. ಕಾಲಿಗೆ ಫೋಟೋ.
ವಿನಿಲ್ ಕೂಡ ಸ್ವಲ್ಪ ಕೆಲಸಕ್ಕೆ ಹೊರಗೋದ. ಅದಾದಮೇಲೆ ನಾನೀಗ ಒಬ್ಬಳೇ ಬಿರಿಯಾನಿ ಮಾಡ್ತಾಯಿದ್ದೀನಿ, prawns biriyani. ಫಸ್ಟಿಗೆ ನಾನು ಕೂರ್ಮಾ ಥರ ರೆಡಿ ಮಾಡಿ, ಅದಾದಮೇಲೆ ನಾನು ಮೊದಲೇ ಕುಕ್ ಮಾಡಿದಂತಹ ರೈಸ್ ಇದೆಯಲ್ಲ, ಅದಕ್ಕೆ ಲೇಯರಿಂಗ್ ಮಾಡ್ತಾಯಿದ್ದೀನಿ ಅಷ್ಟೇ. ತುಂಬ ಬೇಗ ಆಯಿತು ಆ್ಯಕ್ಚುಲಿ. ಕ್ಲೀನೆಲ್ಲ ಮಾಡಿಟ್ಟರೆ ಮತ್ತು ರೈಸೆಲ್ಲ ಮಾಡಿಟ್ಟರೆ ಬೇಗ ಆಗುತ್ತೆ.
ನಾನು ಆದರೆ ವಿಡಿಯೋ ಹಾಕ್ತೀನಿ, ಡೀಟೇಲ್ಡ್ ವಿಡಿಯೋ ಇದು prawns biriyani ಹೇಗೆ ಮಾಡೋದು ಅಂತ. ನೀವು ಚೆಕ್ ಮಾಡಿ, ನೀವು ಟ್ರೈ ಮಾಡಿ. ಅದಾದಮೇಲೆ ತುಂಬ ಪಾತ್ರೆ ತೊಳಿಲಿಕ್ಕಿತ್ತು. ಗೊತ್ತುಂಟಲ್ಲ, ಬಿರಿಯಾನಿ ಅಂತ ಮಾಡಬೇಕಾದ್ರೆ ಎಲ್ಲ ತುಂಬ ಪಾತ್ರೆ ಇರ್ತದೆ. ಬಿರಿಯಾನಿ ಅಂತಲ್ಲ, ಮನೇಲಿ ಪಾತ್ರೆ ತುಂಬ ಇತ್ತು. ಅದೆಲ್ಲ ವಾಶ್ ಮಾಡಿ ಆದಮೇಲೆ ಇದೆಲ್ಲ ಮಾಡಿದ ನಂತರ ಫುಲ್ಲು ಸುಸ್ತಾಗಿತ್ತು. ಅಂದರೆ ಮೊದಲೇ ನಿನ್ನೆ ತಾನೇ ಜ್ವರ ಬಂದಿತ್ತಲ್ಲ, ಹಾಗೆ ನಾನು ORS ಒಂದು ಜ್ಯೂಸ್ ಕುಡಿದು, ಅದಾದಮೇಲೆ ಸ್ವಲ್ಪ ರೆಸ್ಟ್ ತೊಗೊಂಡು ಆಮೇಲೆ ನಾವು ಊಟ ಮಾಡಿದ್ವಿ. ನಮ್ಮದೆಲ್ಲರದು ಊಟ ಎಲ್ಲ ಆದಮೇಲೆ ಸ್ವಲ್ಪ ಫ್ರೂಟ್ಸ್ ಎಲ್ಲ ತಿಂದು, ಅದಾದಮೇಲೆ ನಾವು ಸ್ವಲ್ಪ ರೆಸ್ಟ್ ತೊಗೊಂಡ್ವಿ. ಅಂದರೆ ನನಗೆ ಆಫ್ಟರ್ನೂನ್ ಅಂತೂ ಮಲಗಲೇಬೇಕು. ಅಟ್ಲೀಸ್ಟ್ ನಾನು ಕೆಲಸ ಮಾಡಿದರೂ ಸಹ ಅರ್ಧ ಗಂಟೆ ಆದರೂ ಲಾಗಿನ್ ಮಾಡೋಕ್ಕಿಂತ ಮುಂಚೆ ಮಲಗ್ತಿದ್ದೆ. ಸೊ ಮಲಗಿ ಆದಮೇಲೆ ಮೊನ್ನೆ ನಾನು ಕುರ್ತಾಸ್ ಮತ್ತು ನೈಟೀಸ್ ಎಲ್ಲ ತಂದಿದ್ನಲ್ಲ, ನನ್ನ ಅಮ್ಮನಿಗೆ, ಅಜ್ಜಿಗೆ ಮತ್ತು ಮಮ್ಮಿಗೆಲ್ಲ ಕುರ್ತೀಸ್ ತಂದಿದ್ನಲ್ಲ, ಅದನ್ನು ರೀಸ್ಟಿಚ್ ಮಾಡ್ತಾಯಿದ್ದೆ. ನನಗೆ ಬೇಸಿಕ್ ಟೈಲರಿಂಗ್ ಬರ್ತದೆ, ಅಂದರೆ ರೀಸ್ಟಿಚ್ ಮಾಡೋದಾಗಿರ್ಬೋದು, ಫಿಟ್ಟಿಂಗ್ ಮಾಡಿರ್ಬೋದು. ಹಾಗೆ ನನ್ನ ಅಪ್ಪ ಎಲ್ಲ ಉಂಟಲ್ಲ ಕಲಿಸಿದ್ದಾರೆ. ಅಂದರೆ PUCಯಲ್ಲಿ ನಮ್ಮದು 3 ಮಂತ್ಸ್ ರಜೆ ಇರ್ತದಲ್ಲ, ಫಸ್ಟ್ PUCಯಿಂದ ಸೆಕೆಂಡ್ PUC ಆಗಬೇಕಾದ್ರೆ. ಸೊ ಆ 3 ಮಂತ್ಸ್ ಗ್ಯಾಪಲ್ಲಿ ಕಲಿಸೋದು ತುಂಬ ಕಲಿಸಿದ್ದಾರೆ ನನಗೆ ಪಪ್ಪ. ಸೊ ನಾನು ಟೈಲರಿಂಗ್ ಕಲ್ತಿದ್ದೆ ಅಲ್ಲಿ, ಬಟ್ ನಾನು ಕಂಪ್ಲೀಟ್ ಮಾಡಲಿಲ್ಲ. ಅಂದರೆ ಬ್ಲೌಸಿಂಗ್ ಎಲ್ಲ, ಬ್ಲೌಸ್ ಆಗಿರ್ಬೋದು, ಸ್ಟಿಚಿಂಗ್ ಅಂದರೆ ಸಲ್ವಾರ್ ಸ್ಟಿಚಿಂಗ್ ಆಗಿರ್ಬೋದು, ಅದೆಲ್ಲ ಕಲೀಲಿಲ್ಲ. ಕಲಿಬೇಕಂತ ತುಂಬ ಇಂಟ್ರೆಸ್ಟ್ ಈಗ ಉಂಟು, ನೋಡಬೇಕಾದರೆ ಇನ್ನು ಮುಂದೆ ಆದರೂ ಲೈಕ್ ಡೈಲಿ 1 ಅವರ್ ಆದರೂ ಟೈಲರಿಂಗ್ ಮಾಡಿ ಕೂತ್ಕೊಳ್ಬೇಕು ಅಂತ ಇದ್ದೇನೆ, ಆದರೆ ನೋಡಬೇಕು. ಸೊ ಹೀಗೆ ನಾನು ಟೈಲರಿಂಗ್ ಮಾಡ್ತಾಯಿದ್ದೆ, ರೀಸ್ಟಿಚ್ ಎಲ್ಲ. ಸೊ ಸ್ವಲ್ಪ ಸ್ಟಿಚಿಂಗ್ ಎಲ್ಲ ಆದಮೇಲೆ ನಾನು ಸ್ವಲ್ಪ ಟೀ ಕುಡಿದು, ಟೀ ಮಾಡಿಕೊಟ್ಟು ಅಜ್ಜಿಗೆಲ್ಲ ಎಲ್ಲ ಟೀ ಎಲ್ಲ ಆದಮೇಲೆ ನನಗೆ ಒಂದು ಸಿಂಗಿಂಗ್ ಪ್ರಾಕ್ಟೀಸ್ ಇತ್ತು. ಅಂದರೆ ಒಂದು ವೀಡಿಯೋ ಸಿಂಗಿಂಗ್ ಕಾಂಪಿಟೇಷನ್ ಇತ್ತು, ಹಿಮ್, ಕೊಂಕಣಿ ಹಿಮ್. ಸೊ ಅದು ರಿಹರ್ಸಲ್ ಎಲ್ಲ ಮಾಡಲಿಕ್ಕೆ ಅಂತ ನನ್ನ ಫ್ರೆಂಡಿನ ಮನೆಗೆ ಹೋದ್ವಿ. ಸೊ ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ ಉಂಟು ಅಲ್ಲಿಂದ, ನೀವು ನೋಡಿ ಹೇಗಾಗಿದೆ ಅಂತ.
ಪ್ರಾಕ್ಟೀಸ್ ಎಲ್ಲ ಆಯಿತು. ನೀವು ನೋಡಿರ್ಬೋದು, ಅವಳು ಕಿವಿ ಮುಚ್ತಾ ಇದ್ಲು. ಅವಳು ಲಿಯಾನ, ನನ್ನ ಬೆಸ್ಟ್ ಫ್ರೆಂಡ್. ಸೊ ನಾವು ವಾಯ್ಸಸ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಿರ್ಬೇಕಾದ್ರೆ ಸ್ವಲ್ಪ ಲೈಕ್ ತುಂಬ ಪ್ರಾಕ್ಟೀಸ್ ಬೇಕಾಗ್ತದೆ ವಿತ್ ಮೆಲೋಡಿ. ಸೊ ಅದಕ್ಕೋಸ್ಕರ ಅವಳಿಗೆ ಡಿಸ್ಟರ್ಬ್ ಆಗ್ತಾಯಿತ್ತು ಅಂತ ಹೇಳಿಕೊಂಡು ಅವಳು ಹಾಗೂ ಎರೋಲ್ ಅಂತ ಇದ್ದಾನೆ, ಅವನು ಕೂಡ ಕಿವಿ ಮುಚ್ಚಿ ಸಿಂಗ್ ಮಾಡ್ತಿದ್ವಿ. ಈವನ್ ನಾನು ಕೂಡ ಹಾಗೆ. ಸೊ ಅದೆಲ್ಲ ಆದಮೇಲೆ ವಾಪಸ್ ಮನೆಗೆ ಬಂದು ನಾಯಿಗೆ ಸ್ವಲ್ಪ ಬಿಟ್ಟು ಅವ್ರ ಜೊತೆ ಸ್ವಲ್ಪ ಆಟಾಡಿ, ನಮ್ಮ ಅಜ್ಜಿ ಇದ್ರಲ್ಲ, ಅವ್ರ ಜೊತೆ ಮಾತಾಡ್ತಾ ಇದ್ದೆ ಟೈಮ್ ಪಾಸಿಗೆ. ಲೈಕ್ ಹೀಗೆ ಮಾತಾಡ್ತಾಯಿದ್ರು, ಅವರು ಅವರ ಬಗ್ಗೆ ಹೇಳ್ತಾಯಿದ್ರು. ಪ್ರಾಯ ಆಯ್ತಲ್ವ ಎಷ್ಟಾದರೂ, ಸೊ ಅವ್ರ ಜೊತೆ ಕೂಡ ಮಾತಾಡಬೇಕು. ನನಗೆ ತುಂಬ ಇಷ್ಟ ಓಲ್ಡ್ ಲೈಕ್ ಅಜ್ಜಿ ಅಜ್ಜ ಎಲ್ಲ. ಸೊ ಅವ್ರ ಜೊತೆ ಮಾತಾಡ್ತಾ ಇದ್ದೆ ಅವರು.
ये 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 हेंगा हांव रे कन्न गेल्ली, हांव तूं कन्न गेल्ली.
मिक्की खाणे भितर खावंक दिल्लें आवळे आमकां तें दवरलें तें उडालें मोठें आहलें खावन दवरलें उरला.
मावकोड.
चिप्स आसता कोलगे आगिल्लें आसता काडून ताका कोलग्या भितर घालून गेलो. तांदूळ आगिल्लें ना आटणे तांदूळ ना न्ही ते फेसीत ना पळयलें. आमकां दिता आसता म्हाका पोट फुगलां. आनी कोणाक एक दिसा मारलें, एक दिसा मारना.
आतां पळय जेवता.
हांगा आतां जिरले आसता दोन बाडे येता नाड्यान.
राणी.
ಹಾಗೆ ನಾನು ಅಜ್ಜಿಯೊಟ್ಟಿಗೆ ಪಟ್ಟಂಗೆಲ್ಲ ಆದಮೇಲೆ ನಾನು ವಿನಿಲ್ ಜೊತೆ ಹೋಗ್ತಾ ಇದ್ದೇನೆ ಈಗ ಹೊರಗಡೆ. ಅಂದರೆ ಕಲೆಕ್ಷನಿಗೆ, ನಮ್ಮ ವಿನಿಲ್ದು ಬಿಸ್ನೆಸ್ ಉಂಟಲ್ವ, ಸೊ ಕಲೆಕ್ಷನ್ ಒಂದು ಪಾರ್ಟ್. ಸೊ ಎವ್ರಿ ಈವ್ನಿಂಗ್ ಅವ್ನು ಹೋಗ್ತಾನೆ. ಇವತ್ತು ನಾನು ಹೋಗ್ತಾ ಇದ್ದೀನಿ. ಪ್ಲಸ್ ಇಲ್ಲಿ ರಶ್ ನೋಡಿ, ತುಂಬ ರಶ್ ಇತ್ತು. ಯಾಕಂದರೆ ಜಾತ್ರೆ ಟೈಮ್ ಅಲ್ವಾ, ಎಂಡ್ ಎಂಡ್ ಆಗ್ತಾ ಬಂತು, ಆದರೂ ಕೂಡ ರಶ್ ಇತ್ತು ತುಂಬ. ಸೊ ಹೀಗೆ ಎಲ್ಲ ಕಲೆಕ್ಷನಿಗೆಲ್ಲ ಹೋಗಿ ಆದಮೇಲೆ ನಾವು ನಮ್ಮ ಶಾಪಿಗೆ ಹೋದ್ವಿ. ಇದು ನಮ್ಮ ಫ್ಯಾನ್ಸಿ ಶಾಪ್, ಮಲಿಂಗೇಶ್ವರ ಟೆಂಪಲಿಂದ ಆಪೋಸಿಟಲ್ಲಿದ್ದು, ಮಾಸ್ಕ್ ರೋಡಲ್ಲಿ, ಮಾಸ್ಕ್ ಹತ್ರನೇ. ಸೊ ವಿಸಿಟ್ ಮಾಡಿ ಒಂದು ವೇಳೆ ಯಾರಾದರೂ ಪುತ್ತೂರಿನವ್ರು ನೋಡ್ತಾ ಇದ್ದರೆ. ಸೊ ಹೀಗೆ ಇಲ್ಲಿಂದ ನಾವು
ಸ್ಟ್ರೇಟಾಗಿ ಹೋಗಿದ್ದು ನಿಶ್ಮಕ್ಕೆ. ನಿಶ್ಮಾ ಇಲ್ಲಿ ಅಶ್ವಿನಿ ಹೋಟೆಲ್ ಪಕ್ಕದಲ್ಲಿರೋದು. ಸೊ ಅಲ್ಲಿ ಹೋಗಿ ಸ್ವಲ್ಪ ಸ್ಯಾಂಡ್ವಿಚ್, ಎರಡು ಸ್ಯಾಂಡ್ವಿಚ್ ಮತ್ತು ಸ್ವಲ್ಪ ಜ್ಯೂಸ್ ಕುಡಿದು ನಾವು ಹೊರಟ್ವಿ. ಯಾಕಂದರೆ ನಮಗೆ ಮನೆಗೆ ಹೋಗಿ ಬಿಸಿ ಮಾಡಿ ಊಟ ಮಾಡೋಷ್ಟು ತಾಕತ್ತು ಕೂಡ ಇಲ್ಲ. ಯಾಕಂದರೆ ಇಬ್ಬರಿಗೂ ಕೂಡ ವೀಕ್ನೆಸ್ಸಲ್ಲಿ ಸಾಯ್ತಿದ್ವಿ. ಸೊ ಹಾಗೆ ನಾವೆಂತ ಮಾಡಿದ್ವಿ ಅಂದರೆ, ಹೊರಗಡೆನೇ ಸ್ಯಾಂಡ್ವಿಚ್ ಮತ್ತು ಸ್ವಲ್ಪ ಜ್ಯೂಸ್ ಕುಡಿದು ವಾಪಸ್ ಬಂದು ಫ್ರೆಶ್ ಅಪ್ ಆಗಿ ಸೀದಾ ಮಲಗಿದ್ದೆ. ಸೊ ನಿಮಗೆ ಈ random vlog ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ನೆಕ್ಸ್ಟ್ ಹೊಸ ಹೊಸ ವ್ಲಾಗ್ಸ್ ಅಥವಾ ವೀಡಿಯೋಸ್ ಒಂದಿಗೆ ಬರ್ತೀನಿ. Do subscribe to my YouTube channel and take care. Bye, good night.